ಸೌಹಾರ್ದತೆ ಎಲ್ಲವೂ ನೆಲೆಗೊಳ್ಳಲಿಕ್ಕೆ ಸಾಧ್ಯ ಅನ್ನುವಂಥ ಒಂದು ಮಾತನ್ನು ಈ ಸಂದರ್ಭದಲ್ಲಿ ನಾವು ಬಹಳ ಸ್ಪಷ್ಟವಾಗಿ ಗಮನಿಸಬೇಕು. ಈ ಒಂದು ಹಿನ್ನೆಲೆಯಲ್ಲಿ ಸಿದ್ಧಾರೂಢ ಸ್ವಾಮಿಯವರು ಅಂಥ ಒಂದು ಶ್ರೇಷ್ಠತ್ವದ ಬದುಕನ್ನು ಬದುಕಿದಂಥವರು, ಮಹಾಜ್ಞಾನಿಗಳು. ಬಹುಶಃ ಅವರು ತಾವಿರುವಾಗಲೇ ಅಂಥ ಒಂದು ಮೋಕ್ಷವನ್ನ, ಮುಕ್ತಿಯನ್ನ ಸಂಪಾದನೆ ಮಾಡಿದಂಥವರು ಮಹಾತ್ಮರು. ಬದುಕಿರುವಾಗಲೇ, ಸಿದ್ಧಾರೂಢ ಸ್ವಾಮಿಗಳವರು ಬದುಕಿರುವಾಗಲೇ ಜೀವನ್ಮುಕ್ತಿ ಸ್ಥಿತಿಯನ್ನು ಹೊಂದಿದ್ರು. ಜೀವನ್ಮುಕ್ತಿ ಸ್ಥಿತಿಯನ್ನು ಪಡೆದ ಮೇಲೂ ಕೂಡ ಕೆಲ ಕಾಲ ಅವರು ಬದುಕಿದ್ರು. ಆಮೇಲೆ ವಿದೇಹ ಮುಕ್ತಿಯನ್ನು ಪಡೆದರು. ನಿಮ್ಮ ಮನೆಯೊಳಗೆ ಫ್ಯಾನ್ ತಿರುಗ್ತಿರ್ತದೆ, ಪಂಕ ತಿರುಗ್ತಿರ್ತದೆ, ನಿಮಗೆ ಬೇಡಾಗಿರ್ತದೆ, ಪಂಕ ನಿಲ್ಲಿಸ್ಬೇಕಾಗಿರ್ತದೆ. ನೀವೇನು ಮಾಡ್ತೀರಿ? ಸ್ವಿಚ್ ಆಫ್ ಮಾಡ್ತೀರಿ. ನೀವು ಆಫ್ ಮಾಡಿದ ತಕ್ಷಣ ಅದು ಪಂಕ ನಿಲ್ಲಂಗಿಲ್ಲ. ನಿಲ್ತದನೆ ಯಾರ್ದಾರ ಮನ್ಯಾಗ? ಮತ್ತೊಂದು ನಾಲ್ಕು ಸುತ್ತು ತಿರುಗೇ ನಿಲ್ಲೋದು. ಹಾಗೆ ಮಹಾತ್ಮರು ಜೀವನ್ಮುಕ್ತ ಸ್ಥಿತಿಯನ್ನು ಹೊಂದಿದ ಮೇಲೂ ಕೂಡ ಕೆಲ ಕಾಲ ಇರ್ತಾರೆ ಈ ಲೋಕದಲ್ಲಿ. ಹೇಗಿರ್ತಾರೆ ಅಂದ್ರೆ ಇದ್ದೂ ಇಲ್ಲದಂಗೆ ಇರ್ತಾರೆ. ಆಮೇಲೆ ವಿದೇಹ ಮುಕ್ತಿಯನ್ನು ಹೊಂದ್ತಾರೆ. ಅನೇಕ ಜನ ಶಿವಶರಣರ ಚರಿತ್ರೆಯನ್ನು ನಾವು ಕೇಳ್ತೀವಿ 12ನೇ ಶತಮಾನದಲ್ಲಿ. ಅವರೆಲ್ಲರೂ ಶರಣ ಸ್ಥಿತಿಯನ್ನು ಹೊಂದಿದ್ರು, ಐಕ್ಯ ಸ್ಥಿತಿಯನ್ನು ಹೊಂದಿದ್ರು, ಲಿಂಗಾಂಗ ಸಾಮರಸ್ಯ ಸುಖವನ್ನು ನಿತ್ಯವೂ ಕ್ಷಣ ಕ್ಷಣಕ್ಕೂ ಅನುಭವಿಸ್ತಾ ಇದ್ರು. ಆದರೂ ಕೂಡ ಅವರು ತಮ್ಮ ಬದುಕನ್ನು ಹೇಗೆ ಸಾಗಿಸಿದ್ರು ಅಂತ ನಮ್ಮ ನಿಮ್ಮ ಹಾಗೇನೆ ಸಾಗಿಸಿದ್ರು. ಯಾಕೆ? ಶರಣರಾಗಿರುವಂಥವ್ರು, ಐಕ್ಯ ಸ್ಥಿತಿಯನ್ನು ಹೊಂದಿದಂಥವ್ರು ವಿಭಿನ್ನವಾಗಿ ಬದುಕಿದರೆ ಜನರಿಗೆ ನಾವು ಯಾವುದೇ ಒಂದು ಆದರ್ಶವನ್ನು ಹಾಕಿಕೊಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಜನರ ಜೊತೆಗೇನೆ ಬದುಕಬೇಕು, ಜನ ಹೇಗಿರ್ತಾರೆ ಹಾಗೆ ಇರಬೇಕು, ಜನರಿಗೆ ನಮ್ಮ ಬದುಕಿನಿಂದ ಒಂದು ಸಂದೇಶವನ್ನು ಕೊಡಬೇಕು ಅಂತೇಳಿ ಅಂಥ ಒಂದು ಸ್ಥಿತಿಯನ್ನು ಹೊಂದಿದ್ರು ಕೂಡ ಅವರು ನಮ್ಮ ನಿಮ್ಮ ಹಾಗೇನೆ ಬದುಕಿ ನಮಗೆಲ್ಲರಿಗೂ ಮಾರ್ಗದರ್ಶನ ಮಾಡಿದಂಥವರು. ಅಂಥ ಮಹಾತ್ಮರ ಬದುಕನ್ನು ನಾವೆಲ್ಲ ಅನುಕರಿಸಬೇಕಾಗಿರುವಂಥದ್ದು ಬಹಳಷ್ಟು ಅವಶ್ಯ. ಒಂದು ಹಿನ್ನೆಲೆಯಲ್ಲಿ ಶರಣರ, ಸಂತರ, ಮಹಾತ್ಮರ, ಸಿದ್ಧಾರೂಢ ಯತೀಶ್ವರರಂಥ ಮಹಾತ್ಮರ ಬದುಕನ್ನು ನಾವೆಲ್ಲ ಅನುಕರಿಸೋದ್ರ ಮೂಲಕ ನಮ್ಮ ಬದುಕನ್ನು ಕೂಡ ನಾವೆಲ್ಲರೂ ಸಾರ್ಥಕಪಡಿಸಿಕೊಳ್ಬೇಕು ಅನ್ನುವಂಥ ಒಂದು ಮಾತನ್ನು ಈ ಸಂದರ್ಭ ಹೇಳ್ತಾ, ಸಿದ್ಧಾರೂಢ ಸ್ವಾಮಿಯವರ ಟ್ರಸ್ಟ್ ಕಮಿಟಿಯ ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳು ಈ ಒಂದು ಕಾರ್ಯಕ್ರಮವನ್ನು, ಅಂದರೆ ವಿಶೇಷವಾಗಿ 190ನೇ ಜಯಂತಿ ಉತ್ಸವ, ಗುರುನಾಥಾರೂಢರ 115ನೇ ಜಯಂತಿ ಉತ್ಸವ, ಹಾಗೆಯೇ ಸಿದ್ಧಾರೂಢ ಕಥಾಮೃತದ ಶತಮಾನೋತ್ಸವ ಮತ್ತು ಶಿವರಾತ್ರಿ ಮಹೋತ್ಸವಗಳನ್ನು ಬಹಳ ಅರ್ಥಪೂರ್ಣವಾಗಿ, ವಿಧಾಯಕವಾಗಿ ಇಲ್ಲಿ ಜರುಗಿಸ್ತಾ ಇದ್ದಾರೆ. ನಾಡಿನ ಮೂಲೆ ಮೂಲೆಗಳಿಂದ ಅಷ್ಟೇ ಅಲ್ಲ, ಇಡೀ ದೇಶದ ಮೂಲೆ ಮೂಲೆಗಳಿಂದ ಇಲ್ಲಿ ಮಹಾತ್ಮರನ್ನು ಬರಮಾಡಿಕೊಳ್ಳೋದ್ರ ಮೂಲಕ ಅವರ ಸಂದೇಶವನ್ನು ತಮಗೆಲ್ಲರಿಗೂ ಕೇಳುವಂಥ ಒಂದು ಅವಕಾಶವನ್ನು ಪದಾಧಿಕಾರಿಗಳು ಒದಗಿಸಿಕೊಟ್ಟಿದ್ದಾರೆ. ಈ ಒಂದು ಹಿನ್ನೆಲೆಯಲ್ಲಿ ಈ ಟ್ರಸ್ಟ್ ಕಮಿಟಿಯ ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳನ್ನು ತಮ್ಮೆಲ್ಲರ ಪರವಾಗಿ ಅತ್ಯಂತ ಹೃತ್ಪೂರ್ವಕವಾಗಿ ಅಭಿನಂದಿಸಿ ನನ್ನ ಮಾತು ವಿರಾಮ ಹೇಳ್ತೇನೆ. ಶರಣು ಶರಣಾರ್ಥಿಗಳು.
ಪರಮಪೂಜ್ಯ ಜಗದ್ಗುರುಗಳ ದಿವ್ಯ ಶ್ರೀಚರಣಕ್ಕೆ ಅನಂತ ಅನಂತ ನಮಸ್ಕಾರಗಳನ್ನು ಸಮರ್ಪಣೆ ಮಾಡಿ, ಮಂಗಲಮಯ ಸಮಾರಂಭಕ್ಕೆ ಆಗಮಿಸಿ ದಿವ್ಯ ಸನ್ನಿಧಾನ ಸ್ಥಾನವನ್ನು ಅಲಂಕರಿಸಿ ತಮ್ಮ ದಿವ್ಯ ದರ್ಶನದ ಜೊತೆಗೆ ದಿವ್ಯೋಪದೇಶವನ್ನು ಅನುಗ್ರಹಿಸಿರುವ ಪರಮಪೂಜ್ಯ ಜಗದ್ಗುರು ತೋಂಟದ ಸಿದ್ಧರಾಮ ಮಹಾಸ್ವಾಮಿಗಳವರು, ಜಗದ್ಗುರು ತೋಂಟದಾರ್ಯ ಸಂಸ್ಥಾನ ಮಠ, ಡಂಬಳ, ಗದಗ ಪೂಜ್ಯರಿಗೆ ಶ್ರೀಮಠದ ಟ್ರಸ್ಟ್ ಕಮಿಟಿಯ ಸರ್ವ ಸದಸ್ಯರಿಂದ ಗೌರವ ಸತ್ಕಾರ ನಡೀತಾ ಇದೆ. ಪರಮಪೂಜ್ಯರಿಗೆ ಗೌರವಾರ್ಪಣೆ. ಜೋರಾಗಿ ಚಪ್ಪಾಳೆ ತಟ್ಟುವ ಮೂಲಕ ನಾವು ಕೂಡ ಅಭಿನಂದಿಸೋಣ. ಅವರ ದಯೆ, ಕರುಣೆ, ಕೃಪೆ ನಿರಂತರ ಭಕ್ತಸ್ತೋಮದ ಮೇಲೆ ಇರಲಿ ಅಂತ ಅವರ ಶ್ರೀಚರಣಗಳಲ್ಲಿ ಪ್ರಾರ್ಥಿಸ್ತೇವೆ. ಮತ್ತು ಪರಮಪೂಜ್ಯರ ಅಡಿದಾವರೆಗಳಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಅನಂತ ಅನಂತ ನಮಸ್ಕಾರಗಳು. ಪರಮಪೂಜ್ಯ ಮಾತಾ ಸಂಗಮ್ ತಾಯಿಯವರು ಮುಗಳಖೋಡ, ಮಾತೆ ಸಂಗಮ ತಾಯಿಯವರು.